ವಿಡಿಯೋಗಳವ್ರು ಬರ್ತಾರೆ, ವಿಡಿಯೋಗಳವರು ಇಟ್ಕೊಂತಾರೆ. ಇವ್ರು ಬರ್ಬೇಕಲ್ಲ ಅವ್ರು. ಎಲ್ಲಿ ನಿತಿನ್, ನೀನೇನಾ ಬೀಳ್ತದ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಜೆಕೆ ಭವನದಲ್ಲಿ 2026ರ ಒಂದು ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡಿದ್ದೇವೆ. ನೂತನ ವರ್ಷ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ನಾಗರಿಕರಿಗೆ ಎಲ್ರಿಗೂ ಕೂಡ 2026ನೇ ವರ್ಷದ ಶುಭಾಶಯಗಳನ್ನು, ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇನೆ. ಇದು ಈ ವರ್ಷದಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿ ಎಲ್ಲರಿಗೂ ಕೂಡ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ ಮತ್ತು ಮುಂದಿನ 2026ರಲ್ಲಿ ಒಳ್ಳೆ ಬೆಳೆಗಳಾಗಲಿ, ಒಳ್ಳೆ ಬೆಳೆಗಳಾಗಲಿ ಮತ್ತು ಜಾನುವಾರುಗಳಿಗೂ ಕೂಡ ಮೇವು, ನೀರು ಎಲ್ಲ ಕೂಡ ಸಿಗಲಿ, ಎಲ್ಲ ಕುಟುಂಬಗಳಲ್ಲಿ ಕೂಡ ಒಳ್ಳೇದಾಗಲಿ ಅನ್ನುವಂತ ಶುಭ ಹಾರೈಸ್ತೇನೆ.